ಚಡಿ ಹಾಕ್ಲಿಲ್ಲ ಅಂದ್ರ ಬಿದ್ದು ಬಿಡ್ತಾವ್ರಿ ತಟ್ರಿ, ಮಳೆಗಾಳಿಗೆ ಇವು ಬಾಗತಾವಲ್ಲ.
ಹಾ
ಇದು ನೋಡ್ರಿ ಸರ್, ಇದು ಗದಬಾವು ಕೆತ್ತಲ ಸಜ್ಜಿ ಗೊಂಜಾಳ ನುಚ್ಚ ಎಲ್ಲಾ ತರನಾಗಿ ಹಾಕ್ತೇವ್ರಿ ಸರ್. ಇದ್ರ ಐಸೋಪ್ಲೋಡ್ ಅಂತ ಹೇಳಿದ್ರಿ ಸರ್.
ಸರ್ ನೀವು
ನಂದ್ರೆ SSLC sir, ಅಂದ್ರೆ 10th ಮುಗ್ದಿದ್ರಿ ಸರ್. 7,500 ಹಿಂಗ 7,600 ಈ ಟೈಪ್ ಮಾರ್ತೇವ್ರಿ.
ಉತ್ತಮವಾದ ನಾಲೆಡ್ಜ್ ಬೆಳೆಸ್ಕೊಳಕ್ಕೆ ಯಾರು ಸರ್ ನಿಮ್ಗೆ ಏನೋ ಸ್ಫೂರ್ತಿ ಏನಾದ್ರು ಇದೆಯಾ ಹೇಗೆ?
ನನಗೆ ಅತಿ ಹಾಲ ಕುಡಿತಪ್ಪ ಅಂದ್ರ ಈ ಬೇದಿ ಮಾಡ್ತತ್ರಿ.
ಹ್ಮ್
ಕಲಿಕೆಕ್ಕಿಂತ ರೀ ಎಕ್ಸ್ಪೀರಿಯನ್ಸ್ ಮುಖ್ಯ ಅಂತಾರ. ನಾಚಿಕೆ ಪಡೋದನ್ನ ಇದು ನಶಿಸಿ ಹೊಂಟೈತ್ರಿ ಸರ್. ಈಗ ಬೇರೆ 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 ಇಂಜೆಕ್ಷನ್ ಬಗ್ಗೆ ಅನುಭವ ತಿಳ್ಕೊಂಡು ನಾ ಮಾಡ್ತೇನ್ರಿ ಸರ್. ಅಲ್ರಿ ಬಕ್ರೀದ್ ಹಬ್ಬ ಅಂತ ಹೇಳಿ ಆ ಟೈಮ್ಕ ಟಗರ ಹೊಂತನ್ನ ಮೇಯ್ಸಿ ಮಾಡ್ತ ಅಕ್ಕರ್ ಒಂದೊಂದ್ ಮರಿ ಅಡ್ಡ ಸಿಕ್ಕೊಂತಾವ, ಅಡ್ಡ ತಲಿ ಒಪ್ಪರಿ ಬರ್ತೈತಿ, ಮುಖ ಹಿಂಗಾಲ ಮುಂದ್ ಬರ್ತಾವ್ರಿ.
ಹ್ಮ್ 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 ಹ್ಮ್
ಹಿಂಗ ಏನ್ರ ಒಂದ್ ತೊಂದ್ರೆ ಹಾಕಿರ್ತಾರೆ, ನಾವು ಅವ್ ನೋಡ್ಕೊಂಡ್ ನಮ್ಮ ಮಾಡ್ತಕ್ಕಂತ ರೀತಿ ಒಳಗ ಅವ್ನ ತಕೊಂಡ ಸರಿಯಾಗಿ ಜೋಪಾನ ಮಾಡ್ತೀವಿ.
ಹಾ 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 ಆ ರೀತಿ ಅನುಭವ ನಿಮ್ಗೆ ಐತ್ರಿ ಸರ್?
ಆಯ್ತ್ರಿ ಸರ್.
ನೀವು ಹೆಚ್ಚು ಕಮ್ಮಿ ಈಗ ಎಷ್ಟ್ ಜನ ನೋಡ್ಕೊಳ್ತೀರಿ ಸರ್ ಇವ್ರನ್ನ?
ಇದನ್ನ ಆಲ್ಮೋಸ್ಟ್ ಆಲ್ರಿ 3 ಮಂದಿ ಮೇಂಟೆನೆನ್ಸ್ ಮಾಡ್ತೇವ್ರಿ ಸರ್.
ಹ್ಮ್
ಇಬ್ರು ಕುರಿಗೆ ಹೋದ್ರಿ, ಒಬ್ಬ ದಡ್ಡಿ ಮೇಲೆ ಮರಿ ಮೇಸ್ತಾರ ರೀ ನಮ್ಮ ಅಪ್ಪ ರೀ.
ಹ್ಮ್
ನಾನು ನಮ್ಮ ಅಣ್ಣ ಮಾತ್ರ ಕುರಿ ಕಾಯ್ತೇವ್ರಿ ಸರ್.
ಸರ್ ನಿಮ್ಗೆ ಏನಾದ್ರು ಈ ತರ ಕಳತನ ಆಗಿರೋದು ಆ ತರ ಏನಾದ್ರು ಆಗಿರೋದು ಏನಾದ್ರು ಅನುಭವ ಇದೆಯಾ?
ಹಾ ಐತ್ರಿ ಸರ್. ನಮ್ದ ಈಗ ಒಂದ್ 2014ನಲ್ಲಿ ನಮ್ಮ ಒಂದ್ 45 ಕುರಿ ಕಳುವಾಗಿದ್ದೇವೆ ಸರ್.
45 ಕುರಿ ಒಂದೇ ಟೈಮ್ಗೆನೆ?
ಹಾ ಹೌದು ಸರ್. ಹಾ ಒಂದೇ ಟೈಮ್ಗೆ ಸರ್.
ಹಾ ಹಾ ಆ ಟೈಮಲ್ಲಿ ಯಾವ ತರ ರಿಯಾಕ್ಷನ್ ಸರ್? ಸರ್ಕಾರದಿಂದ ಏನಾದ್ರು ಸಬ್ಸಿಡಿ ಬಂತು?
ಏನು ಕೊಟ್ಟಿಲ್ಲ ಸರ್.
ಹಾ
ನಾವ್ ಮಾತ್ರ ಆ ಟೈಮ್ದಾಗ ಸಂಚನ ಮಳಿ ಹತ್ತಿತ್ರಿ ಸರ್. ಸಂಜೆಕ್ ನಾವು ಮನ್ಕೊಂಡಿದ್ದೇವೆ ಗುಡಿಸಲಿನಲ್ಲಿ.
ಹಾ
ಅದು ನಮ್ಗ ಅಂತ ಅವರು ಇಲ್ಲಾರ್ದಂಗೆ ಬಂದ 45 ಕುರಿಗಳನ್ನು ಎತ್ಕೊಂಡು ಹೋಗಿದ್ದಾರೆ ಸರ್.
ಹಾ ಹಾ ಬಟ್ ಇದಕ್ಕೆ ಸರ್ಕಾರ ಇದ್ರ ಏನಾದ್ರು ನೋಡ್ಕೊಂಡು ಈ ತರ ಕುರಿ ಕಾಯೋರಿಗೆ
ಏನಿಲ್ಲ ಸರ್, ನಾವೆಲ್ಲ ಕಂಪ್ಲೇಂಟ್ ಕೊಟ್ಟೇವ್ ಸರ್. ಅವ್ರು ಪೊಲೀಸರು ಬಂದ್ರು, TV9 ಹಾಕಿದ್ರು, ಎಲ್ಲಾ ಮಾಡಿದ್ರು ಸರ್. ಭಾಳ ನಮ್ಗೇನ್ ಅದರಿಂದ ಏನ್ ಪ್ರತಿಫಲ ಸಿಕ್ಕಿಲ್ಲ ಸರ್.
ಹಾ
ನಾವ್ ಇದನ್ನ ಹಿಂಗ ಮುಂದುವರ್ಸ್ಕೊಂಡ್ ಹೊಂಟೇವ್ರಿ. ಈಗ ಮಾತ್ರ 2014ನೇ ವಿಶ್ವಾಗ ತುಡುಗಾಗಿದ್ದು ಹೊಳ್ಳಿ ಇಲ್ಲಿ ತನ 11 ವರ್ಷ ಆಯ್ತ್ರಿ ಸರ್.
ಹ್ಮ್
ಮತ್ತ ಅದೇನ್ ಏನು ಆಗಿಲ್ರಿ ಸರ್. ಈಗ ಬಾಜು ಮತ್ತ ಆಗ್ಯಾವ್ರಿ ಸರ್, ಇಲ್ಲಿ ಮಗ್ಲ ಊರಲ್ಲಿ ಹಳ್ಳಿಯಲ್ಲಿ ಆಗ್ಯಾವ ಸರ್.
ಹ್ಮ್ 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 ಹ್ಮ್
ಅದ್ ಕಾಮನ್ ಆಗ್ಬಿಟ್ಟೈತ್ರಿ ಸರ್, ಕುರಿ ಕಳ್ರು ಅಂತ್ರು ಈಗ.
ಹಾ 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 ಇದ್ರ ಬಗ್ಗೆ ಸರ್ಕಾರ ಒಂದ್ ಸ್ವಲ್ಪ ಎಚ್ಚರಿಕೆ ತಗೊಂಡು ನಿಮ್ಗೆ ಏನಾದ್ರು ಒಂದು ಅನುಕೂಲ ಮಾಡೋದಾಗಿರ್ಬೋದು ಅಥವಾ ನಿಮ್ಗೆ ಆದಂತ ಒಂದು ಕಾನೂನುಗಳನ್ನ ಸೃಷ್ಟಿ ಮಾಡಿದ್ರೆ ಅದು ಅನುಕೂಲ ಆಗುತ್ತಲ್ವಾ?
ಈಗ ಮೊನ್ನೆ ಹೋದ್ ತಿಂಗಳ ಇದ ತಿಂಗಳ ಏಪ್ರಿಲ್ ತಿಂಗಳದಾಗ್ರಿ ಬಂದೂಕನ್ನ ಘೋಷಣೆ ಮಾಡಿದ್ದ ಸರ್ಕಾರ. ಅದು ನಾವು ಅಷ್ಟ್ ಬಗ್ಗೆ ಅದನ್ನ ಅರಿವು ತಗೊಂಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಏನ ಕಳೂರು ಆಧಾರ ಸಂಬಂಧ ಅವ್ರಿಗೆ ಗನ್ ಕೊಡ್ಬೇಕಂತ ಆದೇಶ ಮಾಡಿದ್ದಾರಂತ್ರಿ. ಅದ ನಾವು ಇನ್ನೂ ಅದನ್ನ ಅಷ್ಟೊಂದು ಕ್ರಮ ವಿಚಾರ ಮಾಡಿಲ್ರಿ ನಾವು.
ಹಾ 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 ವಿಚಾರ ಮಾಡಿಲ್ಲ. ಹಾ ಓಕೆ ಸರ್, ಟಗರುಗಳನ್ನ ಯಾವ ತರ ಬೆಳೆಸ್ತೀರಾ ಸರ್ ನೀವು?
ಈ ಮಾಮೂಲಿಯಾಗಿ ಈಗ ಹೆಂಗ ಕುರಿ ಮೇಯಿಸ್ತೇವ್ರಿ ಅದ ತರನಾಗಿ ಮೇಯಿಸ್ತೇವ್ರಿ.
ಹ್ಮ್
ಸ್ವಲ್ಪ ಅವಕ್ಕ ಕಾಳ ಅಥವಾ ಹಾಕಿ ಮೇಯಿಸ್ತೇವ್ರಿ. ಇವಕ್ಕೇನ್ ಕಾಳ ಹಾಕಂಗಿಲ್ಲ ಸರ್.
ಹ್ಮ್ ಹ್ಮ್
ಕಾಳ ಅಂದ್ರೆ ಏನಿದೆ, ಸಜ್ಜಿ, ಗೊಂಜಾಳ, ನುಚ್ಚ ಇದನ್ನೇ ಹಾಕಿ ಮೇಯಿಸ್ತೇವ್ರಿ ಸರ್.
ಹ್ಮ್ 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 ನೀವು ಟಗರುಗಳಿಗಂತ ಏನ್ ಸಪ್ರೇಟ್ ಆಗಿ ಜಾಸ್ತಿ ಕೇರ್ ಮಾಡ್ತೀರೇನ್ರಿ?
ಹೌದು ಸರ್. ಯಾಕಂದ್ರ ಮತ್ತ ಅವು ಬ್ರೀಡಿಂಗ್ ಮಾಡ್ತಾವಲ್ರಿ ಸರ್ ಕುರಿ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ಅವಕ್ಕ ಒಂದ್ ಸ್ವಲ್ಪ ದಷ್ಟಮುಷ್ಟ ಆದ್ರನೆ ಕುರಿ ಕಟ್ಕೊಂತಾವ್ರಿ ಸರ್.
ಹ್ಮ್ ಹ್ಮ್
ಅದಕ್ಕ ಅವಕ್ಕ ಸಪ್ರೇಟ್ ಹಾಕಿ ಮೇಯಿಸ್ತೇವ್ರಿ ಸರ್. ಇದು ನೋಡ್ರಿ ಸರ್, ಇದು ಗದ್ದಬಾವು ಕೆತ್ತಲ ಬಾವು ಅಂತ ಬರ್ತತಲ್ರಿ ಸರ್.
ಹಾ
ಗದ್ದಬಾವು ಹಿಂಗ್ ಗದ್ದ ಬಾತು ಜೋತು ಬೀಳತ್ರಿ.
ಹಾ
ಕೆತ್ತಲ ಬಾವ್ರಿ ಒಂದ್ ಮಲಿ ಏರ ಒಂದ್ ಮಲಿ ಏರು ಇಳು ಆಗಿ ಹಾಲ ಕಟ್ ಆಗ್ಬಿಡ್ತೈತ್ರಿ.
ಹಾ ಹಾ
ಅಲ್ಲಿ ಆಲ್ಮೋಸ್ಟ್ ಆಲ್ರಿ ಈದ್ ಕುರಿ ಇವತ್ ಈದ್ ಇತ್ತಂದ್ರ ಮಳ ಮರದಿನ ಕೆತ್ತಲ ಬಾವು ಬರ್ತರಿ.
ಹಾ ಹಾ
ಅಂತದಕ್ರಿ ಐಸೋಪ್ಲೋಡ್ ಅಂತ ಹೇಳಿದ್ರಿ ಇಂಜೆಕ್ಷನ್ ರೀ.
ಹಾ ಹಾ
ಇದನ್ನ ಮಾಡ್ಬೋದು ಸರ್. ಸ್ವಲ್ಪ ಜ್ವರ ಇದ್ರುನು ಜ್ವರಕ್ಕೂ ಕಂಟ್ರೋಲ್ ಆಗತ್ತೆ ಸರ್ ಐಸೋಪ್ಲೋಡ್ ಅಂತ ಹೇಳಿ.
ಹಾ ಹಾ ಓಹೋ ಖುಷಿಯ ವಿಚಾರ ಆಗ್ತಾ ಇದ್. ನೀವು ಏನ್ ಎಜುಕೇಶನ್ ಮಾಡಿದ್ರಿ ಸರ್ ನೀವು?
ಸರ್ ನಂದ್ರೆ SSLC sir, ಅಂದ್ರೆ 10th ಮುಗ್ದಿದ್ರಿ.
ಈ ವಿಚಾರಗಳಲ್ಲಿ ಒಂದು ಅತ್ಯುತ್ತಮವಾದ ನಾಲೆಡ್ಜ್ ಬೆಳೆಸ್ಕೊಳಕ್ಕೆ ಯಾರು ಸರ್ ನಿಮ್ಗೆ ಏನೋ ಸ್ಫೂರ್ತಿ ಏನಾದ್ರು ಇದೆಯಾ ಹೇಗೆ?
ನನಗೆ ಯಾರ್ದು ಸ್ಫೂರ್ತಿ ಇಲ್ರಿ ಸರ್. ನಾ ಸಾಲಿ ಕಲ್ತ್ನಲ್ರಿ, ಸ್ವಲ್ಪ ಇಂಗ್ಲೀಷ್ ಹಿಂದಿ ಅನುಭವ ಐತ್ರಿ ಸರ್.
ಹಾ.
ಮಾತಾಡ್ತೇನ್ರಿ ಸ್ವಲ್ಪ ಅಲ್ಪ ಸ್ವಲ್ಪ ರೀ.
ಹ್ಮ್.
ಹೊಳ್ಳಿ ತರಬೇತಿಗೆ ಹೋಗಿದ್ನಲ್ರಿ, ಅದ್ನ ಹಿಂಗಾಗಿ ಅನುಭವ ಜಾಸ್ತಿ ನಂದು.
ಹ್ಮ್.
ಹೇಳ್ಬೇಕಂದ್ರಿ ಕಲಿಕೆಕ್ಕಿಂತ ರೀ ಎಕ್ಸ್ಪೀರಿಯನ್ಸ್ ಮುಖ್ಯ ಅಂತಾರಲ್ರಿ, ಅನುಭವ ರೀ.
ಹ್ಮ್. ಹಾ ಹಾ ಅಂದ್ರೆ ಅನುಭವ. ಹಾ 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 ಹಾ
ಕನ್ನಡದಾಗ ಹೇಳ್ಬೇಕಂದ್ರ ಅನುಭವ ರೀ, ಇಂಗ್ಲೀಷ್ನಾಗ ಹೇಳ್ಬೇಕು ಎಕ್ಸ್ಪೀರಿಯನ್ಸ್ ಅಂತಾರ್ರಿ. ಆ ತರನಾಗಿ ನಂದು SSLC ಮುಗ್ದದ್ರಿ ಸರ.
ಹಾ.
ಅದ್ರ ಮೇಲೆ ನಾನು ಸ್ವಲ್ಪ ಇದ್ರ ಮೇಲೆ ತರಬೇತಿ ಹೋಗಿದ್ದೇನ್ರಿ. ಹಿಂಗಾಗಿ ಎಲ್ಲಾ ತರ ಅನುಭವ ಮಾಡಿ ನನಗೆ ಇದನ್ನ ಬಾಳ ವಿಚಾರ ಬಾಳ ಮಾಡ್ತಾರ್ರಿ ಇದ್ರ ಬಗ್ಗೆ.
ಹ್ಮ್. ಹ್ಮ್. ಹಾ ಹಾ ಅಂದ್ರೆ ಅನುಕೂಲನೂ ಆಗೈತ್ರಿ ನಿಮ್ಗೆ ಸಿಕ್ಕಾಪಟ್ಟೆ.
ನಾನ್ರಿ ರಾತ್ರಿ ಟೈಮ್ ಅಲ್ರಿ ಒಂದೊಂದ್ ಟೈಮ್ದಾಗ ಕುರಿಗೆ ಆರಾಮ ಆಗ್ಲಿಲ್ಲ ಅಂದ್ರೆ ಯಾಕೆ ಆರಾಮ ಆಗ್ಲಿಲ್ಲ ಅಂತೇಳಿ ಈ ಇಂಜೆಕ್ಷನ್ ಇಂದ ಆರಾಮ ಆಗ್ಲಿಲ್ಲಲ್ಲ, ಬ್ಯಾರೆದ್ ಯಾವ್ದು ಮಾಡ್ಬೇಕು ಅನ್ನೋದು ಥಿಂಕ್ ಬಾಳ ಮಾಡ್ತೇನ್ರಿ ಸರ್.
ಹ್ಮ್. ಹಾ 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 ಓಕೆ ಓಕೆ ಓಕೆ.
ಡಾಕ್ಟರ್ಗಳು ಈ ಪೇಷಂಟ್ ಯಾಕೆ ಜಲ್ದಿ ಆರಾಮ ಆಗಿಲ್ಲ ಅಂತ ಅವ್ರ ಹೆಂಗ್ ವಿಚಾರ ಮಾಡ್ತಾರ್ರಿ, ನಾನೂನು ಆ ತರನಾಗಿರಿ ವಿಚಾರ ಮಾಡ್ತೇನ್ರಿ ಸರ್.
ಹ್ಮ್.
ಇದನ್ ಮಾಡಿದ್ರೆ ಹೆಂಗ ಆತು, ಇದನ್ ಮಾಡಿದ್ರೆ ಯಾವ್ದನ್ ಮಾಡ್ಬೇಕು, ಇದು ಕಡಿಮೆ ಆಗ್ಲಿಲ್ಲ ಇನ್ನು ಯಾವ್ದು ಮಾಡ್ಬೇಕು ಅನ್ನೋದು ಈ ತರನಾಗಿ ಬೇರೆ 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 ಇಂಜೆಕ್ಷನ್ ಬಗ್ಗೆ ಅನುಭವ ತಿಳ್ಕೊಂಡು ನಾ ಮಾಡ್ತೇನ್ರಿ ಸರ್.
ಹ್ಮ್ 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 ಅದರಿಂದಾಗಿ ಕುರಿಗಳು ಬೇಗ ಏನು ಪ್ರಾಬ್ಲಮ್ ಆಗಲ್ಲ.
ಪ್ರಾಬ್ಲಮ್ ಆಗಿಲ್ರಿ.
ಹಾ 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 ಓಕೆ. ಅಂದ್ರೆ ನಾವು ಕುರಿ ಕಾಯೋದನ್ನ ಕೆಲವೊಬ್ರು ಅನ್ಕೊಂಡಿರ್ತಾರೆ, ಒಬ್ರು ಸಾಲಿ ಬಿಟ್ಬಿಟ್ರೆ ಸಾಕು ಕುರಿ ಕಾಯೋಗಂತಾರೆ. ಬಟ್ ನಾಲೆಡ್ಜ್ ಇರೋರು, ಅನುಭವ ಇರೋರು ಏನಾದ್ರು ಕುರಿ ಕಾಯಕ್ ಸ್ಟಾರ್ಟ್ ಮಾಡಿದ್ರೆ ಅತ್ಯುತ್ತಮ ಲಾಭ ಮಾಡ್ಬೋದು.
ಹೌದು ಸರ್, ಹೌದು ಸರ್.
ಹಾ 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 ಕುರಿಗಳನ್ನ ಈ ತರ ಈ ತಟ್ಟಿ ಒಳಗ್ ಹಾಕಿದ್ರಲ್ಲ, ಎಷ್ಟು ಅಗಲಕ್ ಹಾಕ್ತಿರಿ ಸರ್ ಇದನ್ನ?
ಸರ ಒಟ್ಟ ಸುತ್ತೂ 6-6 ತಟ್ಟಿ ಒಳಗ್ ಹಾಕಿದೇವಿ ಸರ್. ಈಗ 6-6 ತಟ್ಟಿ ಅಂದ್ರ 6 ನಾಲ್ಕಲೆ 24 ತಟ್ಟಿ ರೀ.
ಹಾ ಹಾ ಹಾ
ಅವಕ್ಕ ಚಡಿ ಚರಿಗ ಈ ತರನಾಗಿ ಸೇಫ್ಟಿ ರೀ.
ಹಾ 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 ಹಾ
ಇದ ಚಡಿ ಹಾಕಿದೇವ ಅಂದ್ರೆ ಗಾಳಿಗೆ ಅಥವಾ ಅವು ಕುರಿ ತಿಕ್ಕೋತ ಬಂದ ಚಡಿ ಹಾಕ್ಲಿಲ್ಲ ಅಂದ್ರ ಬಿದ್ದು ಬಿಡ್ತಾವ್ರಿ ತಟ್ರಿ.
ಹಾ ಹಾ
ಮಳೆಗಾಳಿಗೆ ಇವು ಬಾಗತಾವಲ್ಲ ಅಂತೇಳಿ ಬಾಗಬಾರ್ದ ಅಂತೇಳಿ ಚರಿ ಅಥವಾ ಚಡಿಯನ್ನು ಕಟ್ಟಿಟ್ಟಿರ್ತೇವೆ ಸರ್.
ಹಾ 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 ಇಲ್ಲಿ ಯಾವಾಗ್ಲೂ ಒಬ್ರು ಇರ್ಲೇಬೇಕಲ್ವಾ ಇದ್ರ ಜೊತೆಗೆ?
ಹಾ ಇರ್ತೇವ್ರಿ ಸರ್.
ಹಾ
ನಮ್ಮಪ್ಪ ನಮ್ಮ ಅಣ್ಣ ಮಾತ್ರ ಫಿಕ್ಸ್ ಇರತ್ತಾರೆ ಸರ್. ನಾ ಮಾತ್ರ ಅಲ್ಲಿ ತೋಟ ಇದೆ ಅಲ್ರಿ, ತೋಟ ರಾತ್ರಿ ಟೈಮ್ ನೀರ್ ಕರೆಂಟ್ ಇದ್ರ ಏನ್ ಮನೆಯಲ್ಲಿ ಒಬ್ರು ಯಾರ ಬೇಕಂತೇಳಿ ನಾವ್ ಅಲ್ಲೇ ಮನಿಗೆ ಹೋಗ್ತೇವೆ.
ಹಾ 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 ಹೊಲಾನು ಐತಲ್ರಿ ನಿಮ್ಗೆ?
ನಮ್ದ ತೋಟದಲ್ಲೇ. ಹಾ ಹೊಲಾನು ಐತಿ ಸರ್.
ಹಾ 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 ಓಕೆ ಓಕೆ ಸರ್, ಈಗ ಟಗರುಗಳಿಗೆ ಈ ತರ ತಿಂಡಿ ಕೊಡೋದ್ರಿಂದ ಅವು ಇಂಪ್ರೂವ್ಮೆಂಟ್ ಆಕಾವಲ್ರಿ?
ಹೌದ್ ಸರ್. ಈಗ ನಾವ್ ಯಾವ ತರನಾಗಿ ಜೋಳದ ರೊಟ್ಟಿ ತಿಂದ್ರೆ ಹೆಂಗ ಕಸು ಬರುತ್ತೆ, ಚಪಾತಿ ತಿಂದ್ರೆ ಹೆಂಗ್ ಕಸು ಬರುತ್ತ, ಆ ತರನಾಗಿ ಅವಕ್ಕೂ ಫುಡ್ ಆ ತರನಾಗಿ ಹಿಂಡಿ ಕಣ್ಣಿ, ಜೋಳ, ಅಕ್ಕಿ, ಮತ್ತ ಹೊಳ್ಳಿ ಸಜ್ಜಿ, ಗೊಂಜಾಳ, ನುಚ್ಚ ಎಲ್ಲಾ ತರನಾಗಿ ಹಾಕ್ತೇವ್ರಿ ಸರ್.
ಹ್ಮ್ ಹ್ಮ್. ಹ್ಮ್. ಹ್ಮ್ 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 ನಿಮ್ಮ ಟಗರುಗಳು ಯಾವ್ದಾದ್ರು ಕಣದಲ್ಲಿ ಕಾದಾಟಕ್ಕೆ ಏನಾರ ಬೆಳೆಸ್ತಾರೇನ್ರಿ ಆತರ?
ಸರ್ ನಾವ್ರಿ ಕಾದಾಟದ ಕಣದಲ್ಲಿ ಹಣ್ಣು ಹಾಕಿಲ್ರಿ ಸರ್ ನಾವ್.
ಹಾ.
ಬಟ್ ನಮ್ಗ್ ಮೇಸಿ ಮಾರ್ಬೇಕಂತೇಳಿ ದುಡ್ಡಿಗೋಸ್ಕರ ಏನೈತ್ರಿ ವರ್ಷಕ್ಕ ಎರಡ್ ಟಗರ ಒಂದ್ ಹೂ ಅಂತ ಏನು ಮಾರ್ತೇವ್ರಿ ಸರ್. ಬರ್ತಲ್ರಿ ಬಕ್ರೀದ್ ಹಬ್ಬ ಅಂತೇಳ್ರಿ, ಆ ಟೈಮ್ಕ ಟಗರ ಹೂ ಅಂತನ್ನ ಮೇಸಿ ಮಾರ್ತೇವ್ರಿ ಸರ್.
ಹ್ಮ್ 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 ಹ್ಮ್
ನಾವು ಕನಕ ಪನಕ ಏನ್ ಹಾಕಿಲ್ರಿ ಸರ್.
ಸರ್, ಈಗ ಅಂದಾಜು ಒಂದ್ ವರ್ಷಕ್ಕೆ ನಿಮ್ಮದು ಆದಾಯ ಎಷ್ಟ್ ಆಗ್ಬೋದು ಸರ್ ಕುರಿ ಕಾಯೋದ್ರಿಂದ?
ನೋಡ್ರಿ ಸರ್, ಕುರಿ 100 ಕುರಿ ಇದೆರಡು ಕುರಿ ಗಚ್ಚಿತ್ತಂದ್ರ ಸರ ಒಂದ್ 8ರಿಂದ 7ರಿಂದ 8 ಲಕ್ಷ ರೂಪಾಯಿ ಆದಾಯ ಬರ್ತದೆ ಸರ್.
ಹ್ಮ್. ಫಿಕ್ಸ್ ಬರ್ತರಿ.
ಫಿಕ್ಸ್ ಕಂಪಲ್ಸರಿ ಸರ್. 3 ಮಂದಿ ಮೇಂಟೆನೆನ್ಸ್ ಮಾಡಿರ್ತೇವ್ರಿ ಸರ್.
ಹಾ
3 ಮಂದಿ. ಮತ್ತೆ ಹೊಳ್ಳಿ ಅವಕ್ಕ ಕಾಳ ಏನೈತಿ 1 ರೂಪಾಯಿ ಕಾಳು ನಾವೇನ್ ಕೊಂಡ್ ಹಾಕಿರುದಿಲ್ರಿ. ಇದು ರೈತ ಕೊಟ್ಟಿರ್ತಾರಲ್ರಿ, ರೈತರು ಕಾಳನ್ನ ಅವಕ್ಕ ಹಾಕಿ ಬೆಳೆಸಿರ್ತೇವ್ರಿ ಸರ್.
ಹಾ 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 ಸರ್, ಈಗ ನೀವು ಮರಿಗಳಿಂದ ಸಪರೇಟ್ ಆಗಿ ದುಡ್ಡು ಬರತ್ತಾ ಅಥವಾ ಒಂದೇ ಸಾರಿ ಮಾರ್ಬಿಟ್ಟು ಯಾವ ತರ?
ಮರಿಲಿಂದನ ದುಡ್ಡು ಬರ್ತಾರ ಸರ್ ನಮ್ಗ. ವರ್ಷದಾಗ ಒಂದ್ 100 120 ಮರಿ ಹುಟ್ಟಿರ್ತಾವ್ರಿ ಸರ್.
ಹ್ಮ್.
ಅದ್ರಾಗ ಆಲ್ಮೋಸ್ಟ್ ಆಲ್ ಒಂದ್ 10 ಮರಿ ಲುಕ್ಸಾನ್ ಆದ್ರೂನು 110 ಮರಿಲಿಂದನ ರೀ ಒಟ್ಟ 7,000 ಮ್ಯಾಲೆ ನಾವ್ ಮರಿ ಮಾರಿತೇವ್ರಿ.
ಹ್ಮ್.
2 ತಿಂಗಳ 2.5 ತಿಂಗಳ ಒಳಗಡೆನ ಮರಿ ಇರ್ತಾವ್ರಿ.
ಹ್ಮ್.
ಅವ್ನ ಏನೈತಿ 7,500, 7,600 ಈ ಟೈಪ್ ಮಾರ್ತೇವ್ರಿ ಸರ್.
ಹ್ಮ್. ಹ್ಮ್ ಹ್ಮ್ ಸರ್, ನಿಮ್ಮ ಅಂದಾಜು ಪ್ರಕಾರ ಎಷ್ಟು ಖರ್ಚು ಆಗ್ಬೋದು ಸರ್ ಇದಕ್ಕೆ ನೀವು ರೀ? ಈಗ ನೀವ್ ಏನೇನ್ ತಂದು ಹಾಕ್ತೀರಿ ಇದಕ್ಕ?
ಇದಕ್ಕ ಖರ್ಚ್ ಅನ್ನಕ ನೋಡ್ರಿ ಸರ್, ನಾವಂತ್ರು ಕಾಳಂತ್ರು ಹಾಕಂಗಿಲ್ರಿ ಸರ್. ಇಲ್ಲಿ ಇವ ರೈತರು ಕೊಟ್ಟಿರ್ತಾರಲ್ಲ ಅವನ ಕಾಳ್ ಹಾಕಿರ್ತೇವ್ರಿ.
ಹಾ. ಹಾ.
ಹೊಳ್ಳಿ ಇವ ಏನೇ ಜ್ವರ ಪರ ಇವಕ್ ಏನ್ರ ಆರೋಗ್ಯ ತಪ್ಪ ಇದು ಆದ್ರ ಅಷ್ಟ ಏನೈತ್ರಿ ನಾವು ಹೋಗಿ ಹಾಸ್ಪಿಟಲ್ ಹೋಗಿ ತೋರ್ಸ್ಕೊಂಡ್ ಬಂದಿರ್ತೇವ್ರಿ.
ಹಾ. ಹ್ಮ್.
ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಟ್ಟಿರ್ತಾರ ಅಂದ್ರ ಅವನ ಮಾಡ್ತೇವ್ರಿ.
ಹ್ಮ್.
ಅವ್ರ ಕೊಲ್ಲಿಲ್ಲಪ್ಪ ಅಂದ್ರ ಇಲ್ಲ ಖಾಲಿ ಆಗ್ಯಾವಪ್ಪ ಅಂದ್ರ ನಾವು ಹೋಗಿ ಅವ್ರ ಕೈಲಿ ಬರ್ಸ್ಕೊಂಡು ಬಂದು ಹೊಳ್ಳಿ ನಮಗ್ ಗೊತ್ತಿದ್ದ ಅನುಭವದ ಔಷಧಿ ಬೇಕಾತ್ಪ ನನಗ ಗೊತ್ತಿದ್ದಿದ್ದು ಹೋಗಿ ಮೆಡಿಕಲ್ ಹೋಗಿ ತೊಗೊಂಬಂದು ಅವನ ಮಾಡ್ತೇವ್ರಿ ಸರ್.
ಹ್ಮ್. ಹಾ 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 ಅದ್ ಖರ್ಚು ಅಂತೂ ಏನ್ ಕಡಿಮೆ ಇದಕ್ಕೆ?
ಖರ್ಚು ಬಾಳ ಕಡಿಮೆ ರೀ ಸರ್. ಒಂದ್ ನನ್ನ ಅಂದಾಜ ಸೈಕಲ್ ಮೋಟ್ರಕ್ಕ ಎಣ್ಣಿ ಖರ್ಚು ಹಿಡ್ಕೊಂಡ್ ಇವಕ್ಕ ರೋಗ ರುಜಿನಗಳಿಗೆ ಟ್ರೀಟ್ಮೆಂಟ್ ಕೊಡೋದ್ ಹಿಡ್ಕೊಂಡ್ ಒಂದ್ ಬಾಳ ಆದ್ರ ಆಲ್ಮೋಸ್ಟ್ ಆಲ್ ನಾವ್ ವರ್ಷಕ್ಕೆ 8 ಲಕ್ಷ ಆದಾಯ ಮಾಡ್ತನಪ್ಪ ಅಂದ್ರ 1 ಲಕ್ಷ ಬರ್ಬೋದ್ರಿ ಸರ್.
ಹಾ. ಹ್ಮ್ ಹ್ಮ್ ಆದ್ರೆ ಸರ್, ಈಗ ನೀವು 8 ಲಕ್ಷ ಆದಾಯ ಅನ್ನೋದು ಹಂಗೆ ಬಂದ್ಬಿಡಲ್ಲ, ಕಷ್ಟ ಬೀಳ್ಬೇಕಾಗತ್ತೆ.
ಹೌದ್ರಿ ಸರ್.
ಹಾ.
ಹಗಲ್ ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ, ಯಾರ್ ಬೈತಾರೋ ಯಾರ್ ಬಡಿತಾರೋ ಅವ್ರ ಮಂದಿ ಹೊಲದಲ್ಲಿ ಮೇಯಿಸ್ಬೇಕಾಗತ್ತಲ್ಲ ನಾವು.
ಹಾ. ಹ್ಮ್. ಹಾ ಹಾ.
ಯಾರ್ ಬೈತಾರೋ ಯಾರ್ ಬಡಿತಾರೋ ಅವ್ರಿಗೆ ಅಪ್ಪ ಎಣ್ಣ ಅಂದ ಅವ್ರಿಗೆ ಕುರಿ ಮೇಯಿಸಿ ರಂಬಿಸ್ಕೊಂಡು ಹೋಗ್ಬೇಕಾಗತ್ರಿ ನಾವ್.
ಹಾ ಹಾ. ಹಾ. ಒಟ್ನಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ನೀವು ಹಾ ಹಾ ಹಾ.
ಮೇನ್ ಬೇಕ್ರಿ ಅದಕ್ಕ. ಇಲ್ಲಿಕಂದ್ರ ನಾವ್ ಅವ್ರಿಗೆ ಅವ್ರ ಏನ್ರ ಬೈತಾರತ್ತ ನಾವ್ ಹಳ್ಳಿ ಹಳ್ಳಿ ಅವ್ರಿಗೆ ಬೈದ್ರ ಅಂದ್ರ ನಮಗ್ ಬದುಕಾಕ್ ಚಾನ್ಸ್ ಸಿಗಲ್ರಿ ಸರ್.
ಹ್ಮ್.
ಯಾಕ ಎಲ್ಲರ ಜೊತೆ ಅಪೋಸಿಟ್ ಮಾಡ್ಕೊಂಡೇವಪ್ಪ ಅಂದ್ರ ನಮ್ ಮುಂದ ಅವ್ರ ಹೊಲದಲ್ಲಿ ಹಾದು ಹೋಗ್ಬೇಕಂತ ಇರ್ತೈತಿ, ನೀರ್ ತರ್ಬೇಕಂತ ಇರ್ತೈತಿ, ಬಾಳ ಅನಿವಾರ್ಯ ಟೈಮ್ ಬರ್ತಿರ್ತೈತಿ.
ಹಾ ಹಾ. ಹಾ ಹಾ ಹಾ.
ಬಟ್ ಅವ್ರಿಗೆ ಅಪ್ಪ ಎಣ್ಣ ಅನ್ಕೋತ ನಾವ್ ಬದುಕ್ತೀವಿ ಸರ್ ಅಷ್ಟ.
ಹಾ ಹಾ. ಹಾ, ಅಂದ್ರೆ ಈ ಕುರಿ ಕಾಯೋರು ಸಮಾಜಮುಖಿ ಸ್ನೇಹದವನ್ನ ಬೆಳೆಸ್ಕೊಂಡು ಹೋದ್ರ ಆರಾಮಾಗಿ ಅವ್ರ ಆದಾಯನೂ ಆಗುತ್ತೆ, ಅವ್ರಿಗೆ ಆರೋಗ್ಯದ ದೃಷ್ಟಿಯಿಂದನೂ ಇರುತ್ತೆ.
ಹೌದು ಸರ್. ಇಷ್ಟ ಇರ್ತದ್ರಿ.
ಹಾ ಹಾ ಹಾ. ಓಕೆ.
ಇನ್ನ ಮತ್ ಹೊಳ್ರಿ ಅವ್ರ ನಾವು ಅವ್ರ ಅಂದಿದ್ ಅನ್ಸ್ಕೊಂಡ್ ಹೋದ್ರ ಅವ್ರ ಏನೋ ಒಂದ್ ಹಾಕಲ ಅನ್ನೋ ಒಂದ್ ಮೇವ್ ಒಂದ್ ಇತ್ತಪ್ಪ ಕರ್ದ್ ಕೊಡ್ತಾರೆ ಸರ್ ಅದನ್ನ, ಬಂದ್ ಒಯ್ರ್ಲಿ ಅಂತ ಹೇಳಿ.
ಹ್ಮ್ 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 ಹ್ಮ್. ಹ್ಮ್ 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 ಓಕೆ ಸರ್, ಒಂದು ಮರಿ ಎಷ್ಟಕ್ಕೆ ಮಾರಾಟ ಆಗುತ್ತೆ ಸರ್ ನಿಮ್ದು?
ನಮ್ದ 2 ತಿಂಗಳು ಹಿಡ್ಕೊಂಡ್ 2.5 ತಿಂಗಳು ಒಳ 3 ತಿಂಗಳು ಒಳಗಡೆನ ಮರಿ ಸರ್.
ಹ್ಮ್.
ನಾವು 7,500 8,000 ಒಳಗಡೆ ಮಾರ್ತೇವಿ ನೋಡಿ ಸರ್.
7ರಿಂದ 8 ಸಾವಿರದ ಒಳಗಡೆ.
ಒಳಗಡೆನ ಮಾರ್ತೇವ್ರಿ.
ಹಾ. ಒಂದು ಟೈಮ್ಗೆ ಎಷ್ಟು ಮರಿಗಳನ್ನ ತಗೊಂಡ್ ಹೋಗ್ತೀರಿ ನೀವು?
ಈ ನಾವು ಆಲ್ಮೋಸ್ಟ್ ಆಲ್ ಕಮ್ಮಿ ಅಂದ್ರುನು 8 ಮರಿ ಮ್ಯಾಲೇನ ನೋಡ್ರಿ ಸರ್. 8 ಹಿಡ್ಕೊಂಡ್ 10, 12, 15 ಈ ತರನಾಗಿ ತಗೊಂಡ್ ಹೋಗ್ತೇವ್ರಿ ಮಾರಾಕ.
ಹಾ ಹಾ. ಹಾ. ಅಂದ್ರೆ ನೀವೇ ತಗೊಂಡ್ ಹೋಗ್ತೀರಾ ಅಥವಾ ಇಲ್ಲಿಗೆ ಯಾರಾದ್ರೂ ದಲ್ಲಾಳಿಗಳು ಬರ್ತಾರ?
ಇಲ್ಲೇ ಒಬ್ಬರನ್ನ ದಲ್ಲಾಳಿಗಳು ಕರೆಸ್ತೇವ್ರಿ.
ಹಾ.
ನಮಗ ಬಾಳ ಆತ್ಮೀಯ ಇದ್ದಾವ ಅದನ್ರಿ, ಮನ್ನಿಕೆರೆ ಅಲ್ರಿ.
ಹಾ ಹಾ ಹಾ.
ಅವ್ನ್ ಫೋನ್ ಹಚ್ಚಿದೇವ್ ಅಂದ್ರ ಎನಿ ಟೈಮ್ ಬಂದಾಗ ತಗೊಂಡ್ ಮಾರಾಟ ಮಾಡ್ಕೊಂಡ್ ಹೋಗ್ತೀವಿ.
ಹಾ. ಹ್ಮ್. ಒಂದ್ ಒಳ್ಳೆ ರೇಟ್ಗೆ ಒಂದು.
ನಮಗ ಫಿಕ್ಸ್ ಇತ್ತ ನಮ್ ಮನಸ್ಸಿನೊಳಗ ಇಷ್ಟ ರೇಟ್ಕ್ ಮಾರ್ಬೇಕಪ್ಪ ಅಂದ್ರ ಅಷ್ಟ್ ರೇಟಿಗೆ ಅವ್ ಒಯ್ತಾನ್ರಿ.
ಹಾ.
ನಾವ್ ಯಾವಾರ ಮಾಡಿದ್ರ.
ಹಾ ಹಾ. ಅವ್ರ ಹೆಸರು ಏನಂತ ಹೇಳ್ಬೋದಾ?
ಬಾಳಪ್ಪ ಚೆಬ್ಬಿ ಅಂತ ಹೇಳ್ರಿ ಸರ್.
ಹಾ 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 ಹಾ. ಓಕೆ ಓಕೆ. ಈ ವಿಡಿಯೋ ಮೂಲಕ ನೀವು ಯುವ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಈಗ ಇದನ್ನ ಕುರಿ ಸಾಕಾಣಿಕೆನ ಮಾಡ್ಬೋದಾ?
ಹೌದ್ರಿ ನೋಡ್ರಿ, ಈಗ ಆಲ್ಮೋಸ್ಟ್ ಆಲ್ ರೀ ಕುರಿ ಸಾಕಾಣಿಕೆ ಮಾಡೋದ್ರಲ್ಲಿಂದ ರೀ ಎಲ್ಲಾರು ನಾಚಿಕೆ ಬಾಳ್ ಪಡಾಕತ್ತಿದ್ದಾರೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನ್ ಇದನ್ನ ಕುರಿ ಮಾಡೋದಪ್ಪ ಅಂತೇಳ್ರಿ.
ಹ್ಮ್.
ಈಗ ಅದ್ರಾಗ ಆಲ್ಮೋಸ್ಟ್ ಆಲ್ ರೀ ಹೆಣ್ಣು ಒಂದು ಸಿಗ್ತಾ ಇಲ್ರಿ ಸರ್ ಆಲ್ಮೋಸ್ಟ್ ಆಲ್ ರೀ. ಈ ಕುರಿ ಮಾಡೋದ್ರಿಂದ ನಾಚಿಕೆ ಪಡೋದ್ರಿಂದ ಇದು ನಶಿಸಿ ಹೊಂಟೈತ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆಲ್ಮೋಸ್ಟ್ ಆಲ್ ರೀ ಫಾರ್ಮ್ ಒಳಗ್ ಮಾಡಕತ್ತಿದ್ದಾರೆ ಸರ್. ಇದು ಸಂಚಾರಿ ಕುರಿಕಾಯಿಗಳು ಕಡಿಮೆ ಆಗ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಫಾರ್ಮ್ ಅಲ್ಲಿ ಸಾಕಾಣಿಕೆ ಬಾಳ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಮಾಡೋದ್ರಿಂದ ಇದು ಹಿರಿಯರು ಒಂದು ಹಿಂದಕ್ಕೊಂದು ಮಾತು ಹೇಳಿದ್ದಾರೆ, ಕುರಿ ಸಾಕಿ ಕುಬೇರನಾಗಿ ಅಂತ ಹೇಳ್ರಿ.
ಹ್ಮ್ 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 ಹ್ಮ್
ಬಟ್ ಅದ್ರಲ್ಲಿಂದ ಬಾಳ ಉತ್ಪನ್ನ ಐತ್ರಿ. ಆದ್ರ ಅದನ್ನ ಹರ್ಕೊಂಡ್ ಮಾಡ್ದವ್ರಿಗೆ ಏನೈತಿ ಒಳ್ಳೇದೈತ್ರಿ.
ಹ್ಮ್.
ಹರ್ಕೊಂಡ್ ಮಾಡ್ಲಾರ್ದಾರ ಏನ್ ಭೂಮಿ ಇದ್ದರ್ಕಿಂತ ಡಬಲ್ ಇಳುವರಿ ಐತ್ರಿ ಸರ್. ಇದು ಲಾಭ ಐತಿ, ಗಳಿಕೆ ಮಾಡಬಹುದ್ರಿ ನಾವ್ರಿ.
ಹಾ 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 ಒಳ್ಳೆ ಲಾಭ ಮಾಡ್ಬೋದು ಆರಾಮ್. ಹಾ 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 ಹಾ
ಆದ್ರ ಏನೈತಿ ಕಷ್ಟ ಬಾಳ್ ಪಡ್ಬೇಕ್ರಿ ಸರ್.
ಹಾ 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 ನಿಮ್ಗ ಯಾವ್ದಾದ್ರ ರೀತಿಯ ಆರೋಗ್ಯ ಸಮಸ್ಯೆನೂ ಇರಲ್ಲ, ಯಾಕಂದ್ರೆ ನೀವು ಹೊರಗಡೆ ಸುತ್ತಾಡ್ತೀರಿ, ಹೊರಗಡೆ ಓಡಾಡ್ತೀರಿ, ಅದು ಅಂತೂ ಇನ್ನೂ ಆರಾಮಾಗಿರ್ಬೋದು.
ಹೌದ್ರಿ. ಕೈಯ ಕಾಲ ಹಿಡ್ಕೊಳ್ಳೋದಂತ್ರ ಕಡಿಮೆ ರೀ. ಎಲ್ಲಾ ತರ ತಪ್ಲ ಮೇವು ತಿಂದಿರ್ತೈತ್ರಿ, ಹಾಲ್ ಉಣ್ತೇವಿ, ಎಲ್ಲಾ ಮಾಡ್ತೇವ್ರಿ.
ಹಾ
ಇದ್ರಲಿಂದ ಬಾಳ ಒಳ್ಳೇದೈತ್ರಿ ಸರ್.
ಹಾ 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 ನೀವು ಹಾಲನ್ನು ಕೂಡ ಮಾರಾಟ ಮಾಡ್ತೀರೇನ್ರಿ?
ಹಾಲ್ ಏನ್ ಮಾರಾಟ ಮಾಡಂಗಿಲ್ರಿ. ನಮ್ಗ ಸಾಕಾಗಿತ್ತಪ್ಪ ಅಂದ್ರ ಅವಕ್ಕ ಮರಿ ಬೇರೆ ಮರಿಗಳನ್ನ ಬೇರೆ ತಾಯಿಗಳಿಗೆ ಕುಡಿಸಿ ಜೋಪಾನ ಮಾಡ್ತೇವ್ರಿ.
ಹ್ಮ್ ಹ್ಮ್
ಅವು ಸಾಕಾಗಿ ಬಿಟ್ಟಪ್ಪ ಅಂದ್ರ ನಾವು ಹಿಂಡ್ಕೊಂಡ್ ನಾವು ಕಾಯಿಸ್ಕೊಂಡು ಉಣ್ತೀವ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ನೀವೀಗ್ರಿ ಈ ಕುರಿ ಉಣ್ಣೆ ಬರುತ್ತಲ್ರಿ, ಅದು ಕಟಿಂಗ್ ಮಾಡೋದು ಎಷ್ಟು ತಿಂಗಳು?
ಇದು ನೋಡ್ರಿ ಸರ್, ನಮ್ದು ಜಾಸ್ತಿ ಆಲ್ಮೋಸ್ಟ್ ಅಲ್ರಿ ಎಳಗ ಕುರಿ ಇರೋದ್ರಿಂದ ರೀ ಒಂದ್ 100 ಕುರಿ, ಈಗ 120 ಕುರಿ, ಆ 120 ಕುರಿ ಒಳಗ ಒಂದ್ 10 ಕುರಿ ಅಷ್ಟ ಕಟಿಂಗ್ ಬರ್ತಾರ ಸರ್, ಉಣ್ಣೆ ಕಟಿಂಗ್.
ಹಾ. ಹಾ.
ಉಳಿದಿದ್ದ ಏನೈತಿ ಎಳಗ ಕುರಿನ ಅದಾವ್ರಿ ಆಲ್ಮೋಸ್ಟ್ ಆಲ್ ರೀ.
ಅವೇನ್ ಕಟಿಂಗ್ ಬರಂಗಿಲ್ಲ?
ಬರಂಗಿಲ್ರಿ ಸರ್.
ಹಾ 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 ಒಂದ್ ಕುರಿ ಎಷ್ಟ್ ಹೈಟ್ ಆಗ್ಬೋದ್ರಿ ನಿಮ್ ಪ್ರಕಾರ ಈ ಎಳಗಾ ಕುರಿ?
ಎಳಗ ಕುರಿ ಒಂದ್ ಇದಕ್ಕೆ ಒಂದ್ 3 ಫೂಟ್ 3.5 ಫೂಟ್ ಹೈಟ್ ಬರ್ಬೋದ್ರಿ ಸರ್.
ಹ್ಮ್.
ಈಗ ಆಲ್ಮೋಸ್ಟ್ ಆಲ್ ಅಲ್ಲಿ ಒಂದ್ ಟಗರ್ ಐತ್ ನೋಡ್ರಿ ಸರ್. ಅದ ಈ ಹತ್ತ ಮಟ ಸೊಂಟ ಮಟ ಬಂದ್ರ ಎಷ್ಟ್ ಫೂಟ್ ಆಗ್ಬೋದ್ರಿ ಸರ್?
ಹ್ಮ್.
ಅದ ಅಲ್ಲಿ ಐತ್ ನೋಡ್ರಿ ಸರ್.
ಹ್ಮ್ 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 ಹ್ಮ್
ಅದು ಒಂದ್ 4 ಫೂಟ್ ಆಗ್ಬೋದ್ರಿ ಸರ್. ಅದು ಅಷ್ಟ್ ಹೈಟ್ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಎಷ್ಟು ತೂಕ ಬರ್ಬೋದ್ರಿ ಇವು?
ತೂಕ ಕುರಿ ಮಾತ್ರ ಒಂದ್ 20 30 ಕೆಜಿ ಹುಡ್ಕೊಂಡ್ 35 ಕೆಜಿ 40 ಕೆಜಿ ತನ ಬರ್ತಾವ್ರಿ.
ಹಾ.
ಅವು ಟಗರ್ ಮಾತ್ರ ಒಂದ್ 55 ಕೆಜಿ ತನ ಬರ್ತಾವ್ರಿ ಸರ್.
ನೀವು ಮರಿಗಳನ್ನ ಮಾರ್ತಿರಲ್ರಿ, ಡೈರೆಕ್ಟ್ ಮಾಂಸಕ್ ಮಾರ್ತೀರಾ ಅಥವಾ ಅವ್ರಿಗೆ ಸಾಕಾರಿಗೆ ಮಾರ್ತೀರಾ ಸರ್ ನೀವು?
ನಾವ್ರಿ ಇಲ್ಲಿ ತನ ಆದ್ರಿ ಆಲ್ಮೋಸ್ಟ್ ಆಲ್ ರೀ ಮೊಸಕ್ಕ ಮಾರ್ತೇವ್ರಿ ಸರ್. ದಲ್ಲಾಳಿಗಳಿಗೆ ಫೋನ್ ಹಚ್ತೇವ್ರಿ.
ಹಾ.
ಇವ್ ಸಾಕೋರ್ ಏನ್ ಮಾಡ್ತಾರ್ರಿ, ಚಲೋ ಚಲೋ ಮರಿ ತಗೊಂಡ್ ಹೋಗ್ಬಿಡ್ತಾರ್ರಿ.
ಹ್ಮ್
ನಮ್ಗ ಒಂದೊಂದ್ ಆಸ್ತಿ ಇದ್ದಿದ್ದು ರೀ ಬಿಟ್ಟು ಹೋಗ್ಬಿಡ್ತಾರ್ರಿ.
ಹ್ಮ್
ಅವ್ರು ನಮ್ಗ ಒಳ್ಳೆ ರೇಟಿಗೆ ಮಾರಲ್ರಿ, ಅವ್ರು ಚಲೋ ಚಲೋ ತಗೊಂಡ್ ಹೋಗ್ಬಿಡ್ತಾರೆ. ಇವ್ರ ದಲ್ಲಾಳಿಗಳು ಏನ್ ಮಾಡ್ತಾರ್ರಿ, ಒಂದ ಪಟ್ಟ್ಯಾಗ ತಗೊಂಡ್ ಹೋಗ್ಬಿಡ್ತಾರ್ರಿ ಎಲ್ಲಾ ಸೇರಿ.
ಹ್ಮ್ ಹ್ಮ್ ಹ್ಮ್
ಅದಕ್ ಕಮ್ಮಿ 6,000 ರೂಪಾಯಿ ಇತ್ತಂದ್ರು 7,000 ರೂಪಾಯಿ 8,000 ರೂಪಾಯಿ ಇರ್ತಾವ್ರಿ ಒಂದೊಂದ್ ಮರಿ. ನಮ್ಮ ಏಕ ಒಂದ ಸೇಮ್ ಪಟ್ಟ್ಯಾಗ ತಗೊಂಡ್ ಹೋಗ್ಬಿಡ್ತಾರೆ ಸರ್.
ಹ್ಮ್ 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 ಅದರಿಂದ ನೀವು ದಲ್ಲಾಳಿಗಳು ಮಾರೋದ್ರಿಂದ ಲಾಭ ಮಾಡ್ಬೋದು.
ಹೌದ್ ಸರ್, ಅವ್ರಿಗೆ ಲಾಭ ಆಗ್ಬೋದು, ನಮಗೂ ಲಾಭನೂ ಆಗ್ಬೋದು ಸರ್.
ಹ್ಮ್ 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 ಹ್ಮ್. ಸರ್, ಈಗ ನೀವು ರೀ ಈ ವಿಡಿಯೋ ಮೂಲಕ ಕರ್ನಾಟಕದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ನೋಡ್ರಿ, ಇಷ್ಟಪಡ್ದನಕ್ಕೆ ಈ ತರನಾಗಿ ಮಾಡ್ರಪ್ಪ, ನೀವು ಸಾಕ್ರಿ, ಇದ್ರಲಿಂದ ಆದಾಯ ಗಳಿಸ್ಕೊರ ಅಂತ ಹೇಳ್ತೇವ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತ ಅವ್ರ ಮಾಡೋರ ಕಸುವಿನ ಮೇಲೆ ಅದನ್ನ ಮುಂದುವರ್ಸ್ಕೊಂಡ್ ಹೋಗ್ಬೋದ್ರಿ.
ಸ್ವಲ್ಪ ಇದಕ್ಕೆ ನಾಲೆಡ್ಜ್ ಬೇಕಲ್ರಿ ಕುರಿಗಳನ್ನ ಈಗ.
ಹೌದ್ರಿ ಸರ್. ಕುರಿ ಬರೇ ಕುರಿಗತ್ತೆನೆ ಕುರಿ ಆಗಬಾರ್ದು ಸರ್. ನಾವು ಸ್ವಲ್ಪ ಅದ್ರ ಬಗ್ಗೆ ಇಂಪ್ರೂವ್ ಆಗ್ಬೇಕ್ರಿ.
ಹಾ. ಹ್ಮ್.
ಕುರಿ ಮೇದ್ರು ಸಂಕಟ ಇರ್ತೈತ್ರಿ, ಕುರಿ ಮೇಯ್ಲಿಲ್ಲ ಅಂದ್ರು ಸಂಕಟ ರೀ.
ಹ್ಮ್. ಹಾ.
ಆಲ್ಮೋಸ್ಟ್ ಆಲ್ ಎಷ್ಟು ಕುರಿಗಳ ಹೊರತುಂಬ ಮೇಯ್ತದ್ರಿ, ಮೇಯ್ಸ್ತೇವ್ ನಾವು, ಅದನ್ನ ಜೋಪಾನ ಮಾಡ್ತೇವ್ರಿ.
ಹಾ.
ಅದನ್ನ ನಮ್ಮನ್ನ ಅದನ್ನ ಎಷ್ಟ್ ನೋಡಿರ್ತೇವಿ ಅದ್ರ ಎರಡ್ ಪಟ್ಟು ನಮ್ಮನ್ನ ಅದು ಕುರಿ ಜೋಪಾನ ಮಾಡ್ತೈತ್ರಿ ನಮ್ಮನ್ನ.
ಹಾ ಹಾ
ಅದನ್ನ ಮಗುವಿನ ತರನ ನೋಡ್ಬೇಕ್ರಿ ಸರ್.
ಹಾ ಹಾ ಹಾ
ಅಂದ್ರ ಅದ ನಮ್ಮನ್ನ ತಂದೆ ತಾಯಿ ತರನಾಗೆ ನಮ್ಮನ್ನ ಸೇವ್ ಮಾಡ್ತದ್ರಿ ಸರ್,
ಅದು ನಮ್ಮನ್ನ ಹಾ ಹಾ ಓಕೆ ಓಕೆ ಉಳಿಸುತ್ತೆ ಆ ತರ.
ಉಳ್ಸುತ್ತಾರೆ.
ಇದು ಯಾವ ಯಾವ ತಪ್ಲ ನೀವು ಕಡ್ದ್ ಹಾಕ್ತೀರಿ ಈ ತರ ಅದಕ್ಕ?
ಈಗ ಇದು ನೋಡ್ರಿ ಸರ್, ಇದ ಅಂತೇನಿಲ್ರಿ, ಅದೇ ಆಡು ಮುಟ್ಟದ ಸೊಪ್ಪಿಲ್ಲ ಅಂತೇಳ್ರಿ.
ಹಾ
ಆ ತರನಾಗಿರಿ ಎಲ್ಲಾ ತರನು ತಿಂತಾವ್ರಿ ಸರ್.
ಹಾ ಹಾ ಹಾ
ಅವು ಬೇಕಾದ ಹಾಕು, ಬೇನ್ ತಪ್ಲ ಹಾಕು, ಜಾಲಿ ತಪ್ಲ ಹಾಕು, ಹಾಲ್ ತಪ್ಲ ಹಾಕು, ಎಲ್ಲಾ ತರ ತಪ್ಲ ಹಾಕಿದ್ರು ತಿಂತಾವ್ರಿ ಸರ್.
ಹಾ ಹಾ
ಮತ್ತ ಮೇವು ಹಾಕ್ತೇವಿ, ಉಳ್ಳಿಗಡ್ಡಿ ತಪ್ಲ ಹಾಕ್ತೇವಿ, ಮುಸುರಿ ಹಾಕ್ತೇವಿ, ಎಲ್ಲಾ ತರ ಹಾಕ್ತೇವಿ ಸರ್.
ಎಲ್ಲಾನು ತಿಂತಾವೆ.
ಹ್ಞೂ ಸರ್.
ಇದೇ ತಿನ್ನಲ್ಲ, ಇದೇ ಇಲ್ಲ.
ಇದೇ ಇಲ್ಲ ಅನ್ನಂಗಿಲ್ರಿ, ಎಲ್ಲಾ ತರನು ತಿಂತಾವ್ರಿ ಸರ್.
ಹಾ ಹಾ ಎಲ್ಲಾ ತರ ತಿಂದು ಆರೋಗ್ಯವಾಗಿ ಆರಾಮಾಗಿರ್ತಾವೆ.
ಹ್ಞೂ ಸರ್.
ಈಗ ಇಂಜೆಕ್ಷನ್ ಎಲ್ಲ ನೀವೇ ಮಾಡ್ತೀರಾ ಅಥವಾ ಯಾವ ತರ?
ಹೌದ್ರಿ ಸರ್. ನಮ್ಗ ಈಗ ದಿನಸಾರಿ ದವಾಖಾನಿಗೆ ಹೋಗ್ಬೇಕ ಅಂತ ಕಷ್ಟ ಬಾಳ ಆಗತ್ರಿ.
ಹ್ಮ್.
ಇವ್ 100 ಕುರಿ ಒಳಗ ದಿನ ಏನಿಲ್ಲ ಅಂದ್ರೆ ಒಂದು ಎರಡು ಆರಾಮ್ ತಪ್ಪತ್ತಾವ್ರಿ.
ಹಾ ಹಾ
ಆರಾಮ್ ತಪ್ತಾವ ಅಂದ್ರೆ ಕೆಮ್ತಿರ್ತಾವ, ಒಂದೊಂದು ಬೇದಿ ಮಾಡ್ತಿರ್ತಾವ್ರಿ.
ಹಾ.
ಮತ್ತ ಅವನ್ನೆಲ್ಲಾ ನಾವು ಸಪ್ರೇಟ್ ತಂದ್ ಇಟ್ಕೊಂಡಿರ್ತೇವ್ರಿ ಸರ್.
ಸಂಚಾರಿ ಕುರಿ ಸಾಕಾಣಿಕೆ ಮಾಡೋದ್ರಿಂದ ಕುರಿಗಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಬೇರೆ ಬೇರೆ ಹೊಸ ಹೊಸ ರೀತಿ ಎಲ್ಲವನ್ನು ಮೇಯ್ಕೊಂಡು ಆರಾಮಾಗಿ ಆರೋಗ್ಯವಾಗಿ ಇರ್ತವೆ. ಇದರಿಂದ ಲಾಭ ಆಗಬಹುದು ಅಂತ ನಮಗೆ ಒಂದು ಅತ್ಯುತ್ತಮವಾಗಿ ಹೇಳ್ಕೊಟ್ಟಿದ್ದಂತಹ ವಿಠಲ್ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಅದ್ರ ಜೊತೆಗೆ ಯಾರು ಕೂಡ ಕಡಿಮೆ ಇಲ್ಲ, ಯಾವ ಕೆಲಸನೂ ಕೂಡ ಕಡಿಮೆ ಇಲ್ಲ. ನಾವು ಮಾಡೋ ಕೆಲಸನ ನಾವು ನಿಷ್ಠೆಯಿಂದ ಮಾಡಿದ್ರೆ ಅದರಲ್ಲಿ ಒಂದು ಅತ್ಯುತ್ತಮವಾದ ಆದಾಯನೂ ಬರುತ್ತೆ ಹಾಗೂ ಸುತ್ತಮುತ್ತಲಿನ ರೈತರುಗಳು ಕೂಡ ಹೆಸರನ್ನು ಮಾಡ್ಬೋದು. ಇವರಿಗೆ ಸುತ್ತಮುತ್ತಲಿರುವ ರೈತರು ಕೂಡ ಫೋನ್ ಮಾಡಿ ಕೇಳ್ತಾರಂತೆ, ಈ ಕುರಿ ಈ ತರ ಸ್ವಲ್ಪ ಸಪ್ಪೆ ಆಗಿದೆ, ಈ ಕುರಿ ತರ ಸ್ವಲ್ಪ ಜ್ವರ ಬಂದಿದೆ, ಈ ರೀತಿ ಎಲ್ಲಾ ಮಾಹಿತಿಯನ್ನ ಕೂಡ ಅವರು ಬೇರೆಯವ್ರಿಗೂ ಕೂಡ ಕೊಡ್ತಾರೆ. ಸೊ ನಾವ್ ಅನ್ಕೋಬಹುದು ಯಾವ ಕೆಲಸನೂ ಕೂಡ ಕಡಿಮೆ ಅಲ್ಲ, ಇದರಲ್ಲಿ ಒಂದು ಅತ್ಯುತ್ತಮ ಲಾಭನೂ ಮಾಡ್ಬೋದು, ಬೇರೆಯವರಿಗೆ ಒಂದು ಹೆಸರನ್ನು ಕೂಡ ಮಾಡ್ಬೋದು. ಹಾಗೆ ನಮಗೆ ಒಂದು ಸಮಯ ಕೊಟ್ಟು ಒಂದು ಅತ್ಯುತ್ತಮವಾದ ಕುರಿ ಸಾಕಾಣಿಕೆಯ ಬಗ್ಗೆ ಮಾಹಿತಿನ ಕೊಟ್ಟಂತಹ ವಿಠಲ್ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ನಿಮಗೇನಾದ್ರೂ ಕುರಿ ಸಾಕಾಣಿಕೆಯ ಬಗ್ಗೆ ಇಂಚುಂಚು ಮಾಹಿತಿ ಬೇಕಾಗಿದ್ರೆ ನೀವು ಅವರಿಗೆ ಕರೆ ಮಾಡಬಹುದು. ಈ ರೀತಿಯ ಒಂದು ರೋಗ ಲಕ್ಷಣ ಕಾಣಿಸ್ಕೊಂಡಿದೆ ಅಂದ್ರೆ ಅವ್ರಿಗೂ ಕೂಡ ನೀವು ಕರೆ ಮಾಡಿ ಕೇಳಬಹುದು. ಅವರು ನಿಮ್ಗೆ ಯಾವಾಗಲೂ ಸಪೋರ್ಟಿವ್ ಆಗಿರ್ತಾರೆ. ನಮ್ಮ ಚಾನಲ್ ಕೂಡ ನಿಮ್ಗೆ ಇರುತ್ತೆ ಅಂತ ಹೇಳ್ತಾ ನಮ್ಮ ವಿಡಿಯೋನ ನೋಡ್ತಾ ಇರೋರಿಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತೀವಿ.